ಇದೀಗ ಬಂದಂಥ ಮತ್ತೊಂದು ದೊಡ್ಡ ಸುದ್ದಿ ಅಂತಲೇ ಹೇಳ್ಬೋದು. ಹೌದು, ನಟಿ ಮಾಧವಿ ಅವರಿಗೆ ನಿಜಕ್ಕೂ ಆಗಿರೋದು ಏನು, ಇನ್ನು ನೆನಪು ಮಾತ್ರ ಆಗಿ ಯಾಕೆ ಉಳಿದಿದ್ದಾರೆ, ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ. ಚಿತ್ರರಂಗದಲ್ಲಿ ಸಾಕಷ್ಟು ಸಿನಿಮಾಗಳನ್ನು ಮಾಡಿದರು. ಭಾಗ್ಯದ ಲಕ್ಷ್ಮೀ ಬಾರಮ್ಮ, ಒಡ ಹುಟ್ಟಿದವರು, ಆಕಸ್ಮಿಕ, ಹೀಗೆ ಬ್ಯಾಕ್ ಟು ಬ್ಯಾಕ್ ಒಳ್ಳೊಳ್ಳೆ ಸಿನಿಮಾಗಳನ್ನು ಕೊಟ್ಟರು. ಶಂಕರ್ನಾಗ್, ಅನಂತ್ನಾಗ್, ಡಾಕ್ಟರ್ ರಾಜ್ಕುಮಾರ್ ಅವರ, ಅಂಬರೀಷ್ ಅವರ ಜೊತೆ ನಡೆಸಿದಂಥ ಹೆಗ್ಗಳಿಕೆ ನಮ್ಮ ಮಾಧವರಿಗೆ ಸೇರ್ತದೆ. ಇನ್ನಿಂಥ ಮಾಧವರು 1996ರಲ್ಲಿ ಮದುವೆಯನ್ನು ಸಹ ಆಗ್ತಾರೆ. ಮದುವೆ ಆದ ನಂತರ ಏಕೈಕಿ ಕಣ್ಮರೆಯನ್ನು ಸಹ ಆಗಿ ಹೋಗ್ತಾರೆ. ಹೌದು, ಚಿತ್ರರಂಗದಲ್ಲಿ ಇಂದಲ್ಲ ನಾಳೆ ಬರ್ತಾರೆ ಅಂತ ಎಷ್ಟು ಜನ ಅಂದುಕೊಂಡಿದ್ರು. ಎಷ್ಟೋ ಜನ ನಟ ನಟಿಯರು, ಹಿರಿಯ ನಟಿಯರು ಕೂಡ ಈಗ ಸೀರಿಯಲ್ಗಳಿಗೆ ವಾಪಸ್ಸಾಗಿರೋದು ಇವೆಲ್ಲ ನೋಡೇ ಇರ್ತೀರಿ. ಇನ್ನು ಇದೇ ಸಂದರ್ಭದಲ್ಲಿ ಇದೊಂದು ಶಾಕಿಂಗ್ ಮಾಹಿತಿಯೊಂದನ್ನು ಬಂತು ಅಂತಲೇ ಕೂಡ ಹೇಳ್ಬೋದು ಸ್ನೇಹಿತರೆ. ಹೌದು ಸರಿ, ಮಾಧವಿ ಅವರು ಈಗ ಫಾರಿನಲ್ಲಿ ಅವ್ರದ್ದಂಥ ಪ್ರೈವೇಟ್ ಜೆಟ್ಟನ್ನು ಹೊಂದಿದ್ದಾರೆ, ದೊಡ್ಡ ದೊಡ್ಡ ಕಂಪನಿಗಳನ್ನು ಹೊಂದಿದ್ದಾರೆ, ಸಾಫ್ಟ್ವೇರ್ ಕಂಪನಿಗಳನ್ನು ಸ್ಥಾಪನೆಗಳನ್ನು ಮಾಡಿ ಒಳ್ಳೆ ದೊಡ್ಡ ಉದ್ಯಮದ ಕೂಡ ಒಲವು ಮಾಡಿದ್ದಾರೆ. ಇನ್ನು ಈ ಥರ ಇರುವಂಥವ್ರು ಹೇಗೆ ಸಾಧ್ಯ ಬರಲು ಸಾಧ್ಯ ಹೇಳಿ? ಇನ್ನು ಪರ್ಮನೆಂಟ್ ಸಿಟಿಸನ್ಶಿಪ್ ಕೂಡ ಅಲ್ಲಿಂದ ತೆಗೆದುಕೊಂಡಿದ್ದಾರಂತೆ. ಇನ್ನು ಮಾಧವಿ ಅವರು ಅಲ್ಲಿನ ರಾಯಲ್ ಲೈಫ್ ಸ್ಟೈಲ್ನ ಲೀಡ್ ಮಾಡ್ತಿದ್ದಾರೆ. ಕನ್ನಡದಲ್ಲೇ ಪ್ರೈವೇಟ್ ಜೆಟ್ ಇಟ್ಕೊಂಡಿರೋದು ಏಕೈಕ ನಟಿ ಅಂದರೆ ಅದು ಮಾಧವಿ ಅಂತ ಹೇಳಲಾಗುತ್ತೆ. ಇದೇ ಕಾರಣಕ್ಕಾಗಿ ಚಿತ್ರರಂಗ ದೂರ ಉಳಿದು 35 ವರ್ಷಗಳ ಕಳೆದು ಇನ್ನಿಲ್ಲವಾದರು ಅಂತಲೇ ಹೇಳ್ಬೋದು.